Praise the Lord. Greetings to you all in the name of our Lord and Savior Jesus Christ. Today's Bible verse, Acts chapter sixteen, verse thirty-one. Believe in the Lord Jesus and you will be saved, you and your family. ಅಪೋಸ್ತಲರ ಕೃತ್ಯಗಳು ಹದಿನಾರನೇ ಅಧ್ಯಾಯ ಮೂವತ್ತೊಂದನೇ ವಚನ. ಕರ್ತನಾದ ಯೇಸುವಿನ ಮೇಲೆ ನಂಬಿಕೆ ಇಡು, ಆಗ ನೀನು ರಕ್ಷಣೆ ಹೊಂದುವಿ, ನಿನ್ನ ಮನೆಯವರೂ ರಕ್ಷಣೆ ಹೊಂದುವರು. ಈ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಒಬ್ಬ ದಾಸಿ ಇದ್ದಾಳೆ, ಗಾರ್ಡಗಾತಿಯಾದ ದಾಸಿ ಇದ್ದಾಳೆ. ಅವಳು ಕಣಿ ಹೇಳುವಂಥವಳಾಗಿದ್ದಳು. ಇದರಿಂದಾಗಿ ಅವಳ ಯಜಮಾನರಿಗೆ ಆದಾಯ ದೊರೆಯುತ್ತಾ ಇತ್ತು. ಇಲ್ಲಿ ಫಿಲಿಪ್ಪಿ ಎನ್ನುವಂಥ ಪಟ್ಟಣದಲ್ಲಿ ಪೌಲ ಸೀಲರಿದ್ದಾರೆ. ಅವರು ಒಂದು ದಿವಸ ಪ್ರಾರ್ಥನೆ ನಡೆಯುವಂಥ ಸ್ಥಳಕ್ಕೆ ಹೋಗುತ್ತಾ ಇದ್ದರು. ಆ ಸ್ಥಳಕ್ಕೆ ಅವರು ಹೋಗುತ್ತಿರುವಂಥ ಸಂದರ್ಭದಲ್ಲಿ ಈ ದಾಸಿ ಈ ಮನುಷ್ಯರನ್ನು ನೋಡಿ, ಇವರು ಪರಾತ್ಪರನಾದ ದೇವರ ದಾಸರು, ಇವರು ನಿಮಗೆ ರಕ್ಷಣೆಯ ಮಾರ್ಗವನ್ನು ಸಾರುತ್ತಾರೆ ಎಂಬುದಾಗಿ ಕೂಗ್ತಾ ಇದ್ದಳು. ಹೀಗೆ ಒಂದು ದಿವಸ ಎರಡು ದಿವಸ ಅಲ್ಲ, ಅನೇಕ ದಿವಸಗಳವರೆಗೆ ಆಕೆ ಇವರು ಹೋಗುತ್ತಿರುವುದನ್ನು ಕಂಡಾಗಲೆಲ್ಲ ಆಕೆ ಕೂಗುತ್ತಾ ಇದ್ದಳು. ಒಂದು ಸಾರಿ ಪೌಲನು ಏನ್ ಮಾಡ್ತಾನೆ, ಬಹಳವಾಗಿ ಬೇಸರಗೊಂಡು ಹಿಂತಿರುಗಿ ಆಕೆಯನ್ನು ನೋಡಿ ಆಕೆಯಲ್ಲಿರ್ತಕ್ಕಂಥ ಆ ದುರಾತ್ಮಕ್ಕೆ, ಆ ದೆವ್ವಕ್ಕೆ ಯೇಸುವಿನ ಹೆಸರಿನಲ್ಲಿ ಅಪ್ಪಣೆ ಕೊಡ್ತಾನೆ, ನೀನು ಇವಳನ್ನ ಬಿಟ್ಟು ಹೋಗು ಎಂಬುದಾಗಿ. ಅದೇ ಗಳಿಗೆಯಲ್ಲಿ ಆ ದೆವ್ವ ಆಕೆಯನ್ನ ಬಿಟ್ಟು ಹೋಯಿತು. ಆಕೆ ಸಾಮಾನ್ಯವಾದ ಒಬ್ಬ ಹೆಣ್ಣು ಮಗಳಾದಳು. ಆಕೆ ಕಣಿ ಹೇಳುವುದನ್ನ ಬಿಟ್ಟು ಬಿಟ್ಟಿರುವುದರಿಂದ ಆಕೆ ಯಜಮಾನರಿಗೆ ಆದಾಯ ದೊರೆಯುವುದು ನಿಂತು ಹೋಯಿತು. ಆದುದರಿಂದಾಗಿ ಅವರು ಈ ಪೌಲ ಸೀಲರ ಮೇಲೆ ಸುಳ್ಳು ಅಪವಾದವನ್ನು ಹೊರಿಸ್ತಾರೆ. ಅವರನ್ನ ಅಧಿಕಾರಿಗಳ ಹತ್ತಿರ ಕರೆದುಕೊಂಡು ಬರ್ತಾರೆ. ಅವರ ಬಟ್ಟೆಯನ್ನು ತೆಗೆದಾಕಿ ಅವರಿಗೆ ಚಡಿಗಳಿಂದ ಹೊಡೆಸುತ್ತಾರೆ. ಮತ್ತು ಅಷ್ಟು ಮಾತ್ರಕ್ಕೆ ಬಿಟ್ಟು ಬಿಡದೆ ಅವರನ್ನ ಫಿಲಿಪ್ಪಿ ಪಟ್ಟಣದಲ್ಲಿ ಸೆರೆಮನೆಯಲ್ಲಿ ಹಾಕುತ್ತಾರೆ. ಆ ಒಂದು ಸಂದರ್ಭದಲ್ಲಿ ಸೆರೆಮನೆಯಲ್ಲಿರುವಾಗ ಮಧ್ಯರಾತ್ರಿಯಲ್ಲಿ ಇವರು ಸ್ತುತಿ ಪದಗಳನ್ನು ಹಾಡಿದರು, ದೇವರಿಗೆ ಪ್ರಾರ್ಥನೆ ಮಾಡಿದರು. ಆ ಕ್ಷಣದಲ್ಲಿ ಏನಾಯ್ತಂದ್ರೆ ಅಕಸ್ಮಾತ್ತಾಗಿ ಭೂಕಂಪವಾಯಿತು, ಕದಗಳೆಲ್ಲ ತೆರೆಯಲ್ಪಟ್ಟವು, ಅಸ್ಥಿವಾರಗಳೆಲ್ಲ ಕದಲಿದವು. ಆ ಒಂದು ಸಂದರ್ಭದಲ್ಲಿ ಆ ಸೆರೆಮನೆಯ ಯಜಮಾನನು ಮಲಗಿ ನಿದ್ರೆ ಮಾಡ್ತಾ ಇದ್ದನು. ನಿದ್ದೆಯಿಂದ ಎಚ್ಚೆತ್ತ ತಕ್ಷಣದಲ್ಲಿ ಅವನು ನೋಡ್ತಾನೆ, ಬಾಗಿಲುಗಳೆಲ್ಲ ತೆರೆದಿವೆ, ಸೆರೆಮನೆಯಲ್ಲಿರ್ತಕ್ಕಂಥವ್ರು ಓಡಿ ಹೋಗಿರಬಹುದು, ಇನ್ನೇನು ನನಗೆ ಅಪಾಯವಿದೆ, ನನ್ನ ಜೀವಕ್ಕೆ ಅಪಾಯ, ನನ್ನ ಉದ್ಯೋಗಕ್ಕೆ ಅಪಾಯ, ನಾನು ಉದ್ಯೋಗವಿಲ್ಲದವನಾಗುತ್ತೇನಲ್ಲ ಎಂಬುದಾಗಿ ಅನೇಕ ವಿಧವಾಗಿ ಅವನು ಯೋಚನೆ ಮಾಡಿ ಆತ್ಮಹತ್ಯೆ ಮಾಡಿಕೊಳ್ಳಬೇಕೆಂದಿದ್ದನು. ಆ ಸಮಯದಲ್ಲಿ ಪೌಲನು ಗಟ್ಟಿಯಾದ ಸ್ವರದಿಂದ, ನಾವೆಲ್ಲರೂ ಇಲ್ಲೇ ಇದ್ದೇವೆ, ನೀನು ಏನೂ ಕೇಡು ಮಾಡಿಕೊಳ್ಳಬೇಡ ಎಂಬುದಾಗಿ ಹೇಳ್ತಾನೆ. ಆ ಸಮಯದಲ್ಲಿ ಸೆರೆಮನೆ ಯಜಮಾನನು ಬಹಳವಾಗಿ ಆಲೋಚನೆ ಮಾಡ್ತಾನೆ, ಕದಗಳೆಲ್ಲ ತೆರೆದಿವೆ, ಬೇಕಿದ್ದರೆ ಇವರು ಓಡಿ ಹೋಗಬಹುದಾಗಿತ್ತು, ಆದರೆ ಹೋಗಲಿಲ್ಲವಲ್ಲ. ಇವರು ಒಳ್ಳೆಯ ಮನುಷ್ಯರೇ ಇದ್ದಾರೆ, ಇವರು ಕರ್ತನಾದ ಯೇಸುವಿನ ಕುರಿತು ಹೇಳ್ತಾರಲ್ಲ, ಇವರು ರಕ್ಷಣೆ ಕುರಿತು ಹೇಳ್ತಾರಲ್ಲ, ನಾನು ಕೂಡ ರಕ್ಷಣೆ ಹೊಂದಬೇಕೆಂಬುದಾಗಿ ಯೋಚನೆ ಮಾಡಿ ನಾನು ರಕ್ಷಣೆ ಹೊಂದುವುದಕ್ಕೆ ಏನು ಮಾಡಬೇಕು ಎಂಬುದಾಗಿ ಅವರಿಗೆ ಕೇಳುತ್ತಾನೆ. ಆ ಸಮಯದಲ್ಲಿ ಪೌಲನು ಆ ಸೆರೆಮನೆ ಯಜಮಾನಿಗೆ ಈ ರೀತಿ ಹೇಳ್ತಾನೆ, ಈ ಮೇಲಿನ ವಾಕ್ಯವನ್ನು, ನೀನು ಕರ್ತನಾದ ಯೇಸುವಿನ ಮೇಲೆ ನಂಬಿಕೆ ಇಡು, ಆಗ ನೀನು ರಕ್ಷಣೆ ಹೊಂದುವಿ, ನೀನು ಮಾತ್ರವಲ್ಲದೆ ನಿನ್ನ ಮನೆಯವರೂ ಕೂಡ ರಕ್ಷಣೆ ಹೊಂದುವರೆಂಬುದಾಗಿ ಹೇಳಿದಾಗ ಅದೇ ರಾತ್ರಿಯಲ್ಲಿ ಅವನು ನಾಳೆಯವರೆಗೆ ಕಾದಿಲ್ಲ ಪ್ರಿಯರೇ, ಅದೇ ರಾತ್ರಿಯಲ್ಲಿ ಅವನು ತನ್ನ ಮನೆಯವರೆಲ್ಲರ ಸಹಿತವಾಗಿ, ತನ್ನವರೆಲ್ಲರ ಸಹಿತವಾಗಿ ಎಂಬುದಾಗಿ ಸತ್ಯವೇದ ನಮಗೆ ಸ್ಪಷ್ಟವಾಗಿ ತಿಳಿಸುತ್ತದೆ. ತನ್ನವರೆಲ್ಲರ ಸಹಿತವಾಗಿ ಆತನು ದೀಕ್ಷಾ ಸ್ನಾನ ಮಾಡಿಸಿಕೊಂಡನು ಎಂಬುದಾಗಿ. ಹೌದು, ಪೌಲ ಸೀಲರಾಗೆ ನಿಮ್ಮ ಜೀವಿತದಲ್ಲಿಯೂ ಕೂಡ ಅನೇಕ ಕಷ್ಟ ನಷ್ಟಗಳು ಬರಬಹುದು. ಅನೇಕರು ಸುಳ್ಳಾಗಿ ಅಪವಾದವನ್ನು ನಿಮ್ಮ ಮೇಲೆ ಹೊರಿಸ್ತಾ ಇರಬಹುದು. ಅವರು ತಮ್ಮ ಮೇಲೆ ಸುಳ್ಳು ಅಪವಾದ ಹೊರಿಸಿದಾಗ, ಸೆರೆಮನೆಯಲ್ಲಿ ಹಾಕಿದಾಗ ಅವರು ಏನು ಮಾಡಿದರು ಪ್ರಿಯರೇ? ಅವರು ಪ್ರಾರ್ಥನೆ ಮಾಡಿದರು, ಸ್ತುತಿ ಪದಗಳನ್ನು ಹಾಡಿದರು. ಹಾಗೆಯೇ ನಿಮ್ಮ ಜೀವಿತದಲ್ಲಿಯೂ ಕೂಡ ಕಷ್ಟಗಳು ಬರುವಾಗ ನೀವು ದೇವರಿಗೆ ಪ್ರಾರ್ಥನೆ ಮಾಡುವಂಥವರಾಗಿರ್ರಿ, ನಮ್ಮ ಕರ್ತನನ್ನ ನೀವು ಸ್ತುತಿಸುವಂಥವರಾಗಿರ್ರಿ. ರಾಗಗಳ ಮೂಲಕವಾಗಿ, ದೇವರ ವಾಕ್ಯಗಳ ಮೂಲಕವಾಗಿ, ಆತನ ವಾಗ್ದಾನದ ವಾಕ್ಯಗಳ ಮೂಲಕವಾಗಿ ನೀವು ಆತನನ್ನು ಹಾಡಿ ಕೊಂಡಾಡುವಾಗ ಕರ್ತನು ಖಂಡಿತವಾಗಿಯೂ ನಿಮ್ಮ ಹತ್ತಿರ ಬಂದು ನಿಮ್ಮ ಜೀವಿತದಲ್ಲಿ ಅದ್ಭುತವನ್ನು ಮಾಡುತ್ತಾರೆ. ಆದುದರಿಂದ ನನ್ನ ಪ್ರಿಯ ದೇವಜನರೇ, ನಾವು ಕೂಡ ಆ ಸೆರೆಮನೆ ಯಜಮಾನಂತೆ ಕರ್ತನಾದ ಯೇಸುವಿನ ಮೇಲೆ ನಂಬಿಕೆ ಇಡೋಣ. ಆಗ ನಾವೆಲ್ಲರೂ ರಕ್ಷಣೆ ಹೊಂದಲಿಕ್ಕೆ ಸಾಧ್ಯವಾಗುತ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ನೀವು ನಮ್ಮ ಜೀವಿತದಲ್ಲಿ ಮಾಡಿರುವ ಆಶೀರ್ವಾದಗಳಿಗಾಗಿ ಸ್ತೋತ್ರಪ್ಪ. ನಮಗೆ ನಿನ್ನ ವಾಕ್ಯವನ್ನು ತೋರಿಸಿಕೊಟ್ಟಿದ್ದೀರಿ ತಂದೆಯೇ, ನಿನಗೆ ಸ್ತೋತ್ರ ಸ್ವಾಮಿ. ನಾವು ರಕ್ಷಣೆ ಹೊಂದಬೇಕಾದರೆ ಕರ್ತನೇ ಯೇಸುವೇ, ನಿನ್ನನ್ನು ನಾವು ನಂಬಬೇಕಾಗಿದೆ ಸ್ವಾಮಿ. ಈ ವಾಕ್ಯವನ್ನು ಇವತ್ತು ನಮಗೆ ತೋರಿಸಿಕೊಟ್ಟದ್ದಕ್ಕಾಗಿ ಸ್ತೋತ್ರಪ್ಪ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಎಲ್ಲರನ್ನ ಆಶೀರ್ವಾದ ಮಾಡು ಸ್ವಾಮಿ. ಯಾರಾದರೂ ಮೊದಲಿಗರಾಗಿ ಇವತ್ತು ಕೇಳಿಸಿಕೊಳ್ಳುತ್ತಾ ಇರೋದಾದ್ರೆ, ಇವತ್ತೇ ನಿನ್ನ ಪರಿಚಯ ಅವರಿಗೆ ಆಗುತ್ತಾ ಇರೋದಾದ್ರೆ, ದೇವಾ ಅವರ ಹೃದಯದಲ್ಲಿ ಕಾರ್ಯ ಮಾಡು ಸ್ವಾಮಿ. ಅವರು ನಿನ್ನನ್ನು ಕಂಡುಕೊಳ್ಳಲಿಕ್ಕೆ ಸಹಾಯ ಮಾಡಪ್ಪ. ನೀನೇ ರಾಜಾದಿರಾಜನು, ನೀನೇ ಪರಾತ್ಪರನಾದ ದೇವರು ಎಂಬುದಾಗಿ ತಿಳಿದುಕೊಂಡು ಸ್ವಾಮಿ ನಿನ್ನ ಕಡೆಗೆ ತಿರುಗಲಿಕ್ಕೆ, ಕರ್ತನೇ ನಿನ್ನನ್ನು ನಂಬಲಿಕ್ಕಾಗುವಂತೆ, ಯೇಸುವಿನ ಹೆಸರಿನ ಮೇಲೆ ಅವರು ನಂಬಿಕೆ ಇಡಲಿಕ್ಕಾಗುವಂತೆ ಕೃಪೆಯನ್ನು ಅನುಗ್ರಹಿಸು ಕರ್ತನೆ. ನಾವೆಲ್ಲರೂ ನಿನ್ನ ಕಡೆಗೆ ತಿರುಗಿಕೊಂಡು ರಕ್ಷಣೆಯ ಮಾರ್ಗದಲ್ಲಿ ನಡೆಯಲಿಕ್ಕೆ ಕೃಪೆ ಮಾಡಿ ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.